ಕನ್ನಡ ಭಾಷೆ ನಮ್ಮ ಭಾಷೆ, ಕನ್ನಡ ಉಳಿಸೋಣ ಬೆಳೆಸೋಣ. kannadakoralu ನುಡಿಯುವ ಅದ್ಭುತ ನುಡಿಮುತ್ತುಗಳು. ಜಗತ್ತು ಎಷ್ಟೇ ತಂತ್ರಜ್ಞಾನ ಹೊಂದಿದ್ದರೂ ಅನ್ನವನ್ನು ಆನ್ಲೈನ್ನಲ್ಲಿ ಬೆಳೆಯಲಾಗುವುದಿಲ್ಲ, ರೈತರ ಬೆವರಿನಿಂದ ಮಾತ್ರ ಸಾಧ್ಯ. ಬೆವರು ಸುರಿಸದೆ ಬಂದ ಆಸ್ತಿ ಅಹಂಕಾರ ಹೆಚ್ಚಿಸುತ್ತದೆ, ಬೆವರು ಸುರಿಸಿ ಸಂಪಾದಿಸಿದ ಆಸ್ತಿ ಆತ್ಮಗೌರವ ಹೆಚ್ಚಿಸುತ್ತದೆ. kannadakoralu ಹೇಳುತ್ತದೆ, ನನ್ನ ಜೀವನದಲ್ಲಿ ಒಂದೇ ಒಂದು ನಿಯಮವಿದೆ, ನೇರವಾಗಿ ಮಾತನಾಡಿ, ಸತ್ಯವನ್ನು ಮಾತನಾಡಿ ಮತ್ತು ಮುಖದ ಮೇಲೆ ಮಾತನಾಡಿ. ಯಾರು ನಿನ್ನವರು ಆಗಿರುತ್ತಾರೆ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ, ಯಾರು ಸ್ವಾರ್ಥಿಗಳಾಗಿರುತ್ತಾರೆ ಅವರು ದೂರವಾಗುತ್ತಾರೆ. ಕೆಲವರಿಗೆ ನಮ್ಮನ್ನು ತುಳಿಯೋ ಚಟ, ಆದರೆ ನನಗೆ ಅವರ ಮುಂದೆ ಬೆಳೆಯೋ ಹಠ. ಜೀವನ ಹುಟ್ಟುವುದು ಒಂದೇ ಸಾರಿ, ಸಾಯುವುದು ಒಂದೇ ಸಾರಿ. ಈ ಹುಟ್ಟು ಸಾವುಗಳ ಮಧ್ಯೆ ಬಂದ ಕಷ್ಟ, ಸುಖ, ದುಃಖ, ಸೋಲು, ಗೆಲುವು ಇದೆಲ್ಲವನ್ನೂ ಸಮನಾಗಿ ಸ್ವೀಕರಿಸಿ ನಡೆಯುವುದೇ ನಿಜ ಜೀವನ. ಗೌತಮ ಬುದ್ಧ ಹೇಳುತ್ತಾರೆ, ಪ್ರೀತಿ ಪರಿಪೂರ್ಣವಾಗಿ ಇರಬೇಕೆಂದೇನಿಲ್ಲ, ನಿಜವಾಗಿದ್ದರೆ ಸಾಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೀಗೆ ಹೇಳುತ್ತಾನೆ, ಗಾಳಿ ಇಲ್ಲದ ಸ್ಥಳದಲ್ಲಿರುವ ದೀಪವು ಹೇಗೆ ಚಲಿಸುವುದಿಲ್ಲವೋ ಹಾಗೆಯೇ ಸ್ವಾಧೀನ ಮನಸ್ಸುಳ್ಳ ಯೋಗಿಯು ಧ್ಯಾನದಿಂದ ಚಲಿಸುವುದಿಲ್ಲ. ಯಾರೊಬ್ಬರ ಬಡತನ ನೋಡಿ ಸಂಬಂಧವನ್ನು ಮುರಿದುಕೊಳ್ಳಬೇಡಿ, ಏಕೆಂದರೆ ಬಡವರ ಮನೆಯಲ್ಲಿ ಸಿಗುವ ಗೌರವ ಶ್ರೀಮಂತರ ಮನೆಯಲ್ಲಿ ಎಂದೆಂದಿಗೂ ಸಿಗುವುದಿಲ್ಲ. ಡಾ ಬಿ ಆರ್ ಅಂಬೇಡ್ಕರ್ ಅವರ ನುಡಿಮುತ್ತುಗಳು: ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ ನಂಬದಿರಿ. ನೆನಪಿರಲಿ, ಇಲ್ಲಿ ಎಲ್ಲವೂ ವಾಸ್ತವವೇ, ಆದರೆ ಎಲ್ಲವೂ ಸತ್ಯವಲ್ಲ. ಕನ್ನಡದ ದಾರ್ಶನಿಕ ಬೀಚಿ ಅವರ ಮಾತು: ಮನುಷ್ಯ ಬಹಳ ವಿಚಿತ್ರ, ಅವನಿಗೆ ಜ್ಞಾನದ ಬಗ್ಗೆ ಅಹಂಕಾರವಿದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ. ನೆಮ್ಮದಿ. ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ಜನಗಳಿಂದ ಆದಷ್ಟು ದೂರವಿದ್ದರೆ ಮನಸ್ಸಿಗೆ ನೆಮ್ಮದಿ ತಾನಾಗೇ ಸಿಗುತ್ತದೆ. ಮನುಷ್ಯ ದೊಡ್ಡವನಾದರೆ ಬಾಲ್ಯವನ್ನು ಮರೆಯುತ್ತಾನೆ, ಮದುವೆ ಆದರೆ ತಂದೆ ತಾಯಿನ ಮರೆಯುತ್ತಾನೆ, ಮಕ್ಕಳಾದರೆ ಒಡ ಹುಟ್ಟಿದವರನ್ನು ಮರೆಯುತ್ತಾನೆ, ಶ್ರೀಮಂತನಾದರೆ ಬಡತನವನ್ನು ಮರೆಯುತ್ತಾನೆ. ಆದರೆ ಅವನಿಗೆ ವಯಸ್ಸಾದಾಗ ಕೊನೆಯ ದಿನಗಳಲ್ಲಿ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಾನೆ. ಇದುವೇ ಜೀವನದ ಸತ್ಯ. ಕಾಲ ಯಾವತ್ತೂ ಒಂದೇ ರೀತಿ ಇರಲ್ಲ. ಇವತ್ತು ಸೋತವರು ನಾಳೆ ಗೆದ್ದೇ ಗೆಲ್ಲುತ್ತಾರೆ.
ಮುಗುಳು ನಗುತ್ತೀರಿ, ನಿಮ್ಮ ನರಗಳು ಸಡಿಲಗೊಳ್ಳುತ್ತವೆ. ಪ್ರಾರ್ಥಿಸುತ್ತೀರಿ, ನಿಮ್ಮ ಭಾರಗಳು ಕಡಿಮೆಯಾಗುತ್ತದೆ. ಜೋರಾಗಿ ನಕ್ಕು ಬಿಡಿ, ನಿಮ್ಮ ಹೃದಯ ಹಗುರಾಗುತ್ತದೆ. ಕ್ಷಮಿಸಿಬಿಡಿ, ಕೋಪ ದ್ವೇಷಗಳು ಕಡಿಮೆಯಾಗುತ್ತದೆ. ಮನುಷ್ಯ ಹಾಳಾಗುವುದು ಎರಡೇ ವಿಷಯಕ್ಕೆ. ಒಂದು, ಯಾರೋ ಹೇಳಿದ್ದನ್ನು ಕೇಳಿ. ಎರಡು, ಕೇಳಿದ್ದನ್ನು ಇನ್ನೊಬ್ಬರಿಗೆ ಹೇಳಿ. ಸಾಗುವ ದಾರಿ ಹೇಗೇ ಇರಲಿ, ಇಡುವ ಹೆಜ್ಜೆ ಸರಿಯಾಗಿರಲಿ. ಜೊತೆಯಾಗಿರಲು ಗಟ್ಟಿಯಾದ ಭರವಸೆ ಬೇಕು, ದೂರಾಗಲು ಚಿಕ್ಕದಾದ ಸಂಶಯ ಸಾಕು. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಸಂಪಾದಿಸುವ ಬೆಲೆ ಕಟ್ಟಲಾಗದ ಆಸ್ತಿ ಸ್ನೇಹ. ಜೀವನ ನಡೆಸಲು ಸ್ಫೂರ್ತಿ ಸ್ನೇಹ. ಸಾವಿನಲ್ಲಿಯೂ ಜೊತೆ ಇರುವೆ ಎಂದು ಹೇಳುವ ಬಂಧವೇ ಸ್ನೇಹ. ಜೀವನದಲ್ಲಿ ಯಾರನ್ನಾದರೂ ಮರೆಯಿರಿ, ಆದರೆ ನಿನ್ನ ಕೈಯಲ್ಲಿ ಏನಾಗುತ್ತೆ ನಾನು ನೋಡ್ತೀನಿ ಎಂದವರನ್ನು ಮರೆಯದಿರಿ. ಜೀವನಕ್ಕೆ ಸ್ಫೂರ್ತಿ ಅವರೇ. ಸ್ನೇಹ. ಬಡತನ ಸಿರಿತನ ಕಡೆತನಕ ಉಳಿಯುವುದಿಲ್ಲ, ಆದರೆ ಗೆಳೆತನ ಮಾತ್ರ ಕೊನೆತನಕ ಉಳಿಯುತ್ತದೆ. ಸೋತ ಜಾಗದಲ್ಲೇ ಗೆಲ್ಲಬೇಕು, ಅವಮಾನಿಸಿದವರ ಮುಂದೆಯೇ ತಲೆ ಎತ್ತಿ ಬದುಕಬೇಕು. ಪ್ರತಿಯೊಬ್ಬರಿಗೂ ಸಮಯ ಬಂದೇ ಬರುತ್ತದೆ. ಅತಿರೇಕದ ಪರಿಣಾಮಗಳು. ಅತಿ ದಾನದಿಂದ ಬಲಿಯಾದವನು ಬಲಿಚಕ್ರವರ್ತಿ, ಅತಿ ಲೋಭದಿಂದ ಹಾಳಾದವನು ದುರ್ಯೋಧನ, ಅತಿ ಕಾಮದಿಂದ ಹಾಳಾದವನು ರಾವಣಾಸುರ, ಅತಿ ಕೋಪದಿಂದ ಹಾಳಾದವನು ವಿಶ್ವಾಮಿತ್ರ, ಅತಿ ಆಸೆಯಿಂದ ಹಾಳಾಗುತ್ತಿರುವವನು ಮಾನವನು. ಬೇಸಿಗೆ ಕಾಲದಲ್ಲಿ ಎಷ್ಟೇ ಪ್ರಯತ್ನಪಟ್ಟರೂ ಕೀಳಲು ಆಗದ ಬಂಡೆಗಲ್ಲು ಮಳೆಗಾಲದಲ್ಲಿ ತನ್ನಿಂದ ತಾನೇ ಉರುಳಿ ಹೋಗುತ್ತದೆ. ಜೀವನದಲ್ಲಿ ತಾಳ್ಮೆಯಿಂದ ಇದ್ದರೆ ಎಲ್ಲವನ್ನೂ ಸಾಧಿಸಬಹುದು. ತಾಳ್ಮೆ ಎಂದರೆ ನಮ್ಮ ಗಟ್ಟಿತನ, ದೌರ್ಬಲ್ಯ ಅಲ್ಲ. ಜಗತ್ತಿನಲ್ಲಿ ಎಲ್ಲರನ್ನೂ ಸಮನಾಗಿ ಕಾಣುವುದು ಗಡಿಯಾರ ಮಾತ್ರ. ಬಡವರಿಗೂ ಶ್ರೀಮಂತರಿಗೂ ಒಂದೇ ರೀತಿ ಇರುತ್ತದೆ. ಇದು ಯಾರಿಗೂ ತಲೆಬಾಗುವುದಿಲ್ಲ. ಜೀವನ ಒಂದು ಕವನದಂತೆ, ಅರಿತು ನಡೆದರೆ ಹೂವಿನಂತೆ, ಮರೆತು ನಡೆದರೆ ಮುಳ್ಳಿನಂತೆ, ಸರಿಯಾಗಿ ತಿಳಿದು ನಡೆದರೆ ಬಾಳು ಸವಿ ಜೇನಂತೆ. ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಬೇಕೆಂದರೆ ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ವಸ್ತುಗಳು, ಕೆಲಸಕ್ಕೆ ಬಾರದ ಜನರಿಂದ ಆದಷ್ಟು ದೂರವಿದ್ದರೆ ನೆಮ್ಮದಿ, ಶಾಂತಿಯು ತಾನಾಗಿಯೇ ಸಿಗುತ್ತದೆ. ಸುವಿಚಾರ. ಸಹಿಸಿಕೊಂಡು ಹೋದರೆ ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ಪ್ರಶ್ನೆ ಮಾಡೋಕೆ ಹೋದರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ.
ನಿಮ್ಮ ಸಾಧನೆ ಹೇಗಿರಬೇಕು ಎಂದರೆ ನಿಮ್ಮ ಯೋಗ್ಯತೆ ಬಗ್ಗೆ ಅನುಮಾನ ಪಟ್ಟವರೆಲ್ಲ ನಿಮ್ಮನ್ನು ಮಾತನಾಡಿಸುವ ಮೊದಲು ಅವರ ಯೋಗ್ಯತೆ ಬಗ್ಗೆ ಯೋಚಿಸುವಂತಿರಬೇಕು. ಜೀವನದಲ್ಲಿ ಎದುರಾಗುವ ಪ್ರತಿ ಅವಕಾಶವನ್ನೂ ಬಳಸಿ, ಏಕೆಂದರೆ ಕೆಲವು ಕೇವಲ ಒಂದು ಬಾರಿ ಮಾತ್ರ ಬರುತ್ತದೆ. ಕರುವಿನ ಎಂಜಲು ಹಾಲು, ಶಿವ ನೈರ್ಮಲ್ಯ ಗಂಗೆ, ಜೇನುಹುಳದ ವಾಂತಿ ಜೇನುತುಪ್ಪ, ರೇಷ್ಮೆ ಹುಳದ ಶವದ ಬಟ್ಟೆ ರೇಷ್ಮೆ ವಸ್ತ್ರ, ಇವು ಲೋಕದಲ್ಲಿ ಪವಿತ್ರವಾದವು. ಅಶುದ್ಧ ಎಂದರೆ ಅದು ಮನುಷ್ಯನ ಮನಸ್ಸು ಮಾತ್ರ. ನುಡಿಮುತ್ತು: ಅಂತಸ್ತು ನೋಡುವವರನ್ನು ಮನೆಗೆ ಕರೆಯಬೇಡ, ಮರ್ಯಾದೆ ಕೊಡದವರ ಮನೆಗೆ ಹೋಗಬೇಡ, ಬೆಲೆ ಕೊಡದವರ ಹತ್ತಿರ ಏನನ್ನೂ ಮಾತಾಡಬೇಡ, ಬಾಯಲ್ಲಿ ಮಾತು ನಿಲ್ಲದವರ ಬಳಿ ಏನನ್ನೂ ಹೇಳಬೇಡ, ಅಹಂಕಾರಿಗಳೊಂದಿಗೆ ಎಂದಿಗೂ ಸೇರಬೇಡ. ಕನ್ನಡಿ ಸುಳ್ಳು ಹೇಳುವುದಕ್ಕೆ ಬಿಡುವುದಿಲ್ಲ, ಜ್ಞಾನ ಭಯಪಡುವುದನ್ನು ತಡೆಯುತ್ತದೆ, ಸತ್ಯ ನಿಶಕ್ತಿಯಾಗುವುದನ್ನು ತಡೆಯುತ್ತದೆ, ಪ್ರೇಮ ದ್ವೇಷಿಸುವುದನ್ನು ಮರೆಸುತ್ತದೆ, ವಿಶ್ವಾಸ ದುಃಖವನ್ನು ದೂರ ಮಾಡುತ್ತದೆ. ಇವು ಕನ್ನಡ ಕೊರಳು ಹೇಳುವ ಜೀವನದ ಐದು ನಿಜವಾದ ಮಂತ್ರಗಳು. ನಮ್ಮ ಭಾಷೆ ಕನ್ನಡಕ್ಕಾಗಿ ಕನ್ನಡ ಕೊರಳು ನುಡಿಯುವ ಅದ್ಭುತ ನುಡಿಮುತ್ತುಗಳು. ಈ ಪ್ರಯತ್ನಕ್ಕಾಗಿ ನಿಮ್ಮ ಸಹಾಯವಿರಲಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.